ದೇವರ ಹೂವು ಅಂದರೆ ಅದು ಕಣಗಿಲೆ ಹೂವು ಅನ್ನುವ ಭಾವನೆ ನಮಗೆ ಚಿಕ್ಕಂದಿನಲ್ಲೇ ಮನಸ್ಸಿನಲ್ಲಿ ಹಚ್ಚೊತ್ತಿತ್ತು. ಯಾಕೆಂದರೆ ನಮ್ಮೂರು Sira ತಾಲೂಕಿನ ಈ ಕಳೂರಳ್ಳಿ ಜುಂಜಪ್ಪ ಮತ್ತು ಪುರ್ಲಳ್ಳಿ ಭೂತಪ್ಪನ ದೇವಸ್ಥಾನದ ಮಧ್ಯೆ ಬರ್ತದೆ ಗೋಮಾರದಳ್ಳಿ ಅಂತ. ಈ ಜುಂಜಪ್ಪನ ದೇವಸ್ಥಾನದ ಮುಂದೆ ಕೂಡ ಈ ಕಣಗಿಲು ಗಿಡ ಇದ್ವು. ಅವುಗಳ ಹೂವನ್ನೇ ಈ ಜುಂಜಪ್ಪನಿಗೂ ಮುಡಿಸ್ತಾ ಇದ್ರು. ಮತ್ತು ಈ ಕಡೆ ಭೂತಪ್ಪನ ಗುಡಿ ಹತ್ರಲ್ಲೂ ಕೂಡ ಕಣಗಿಲ ಹೂವಿನ ಗಿಡಗಳಿದ್ವು. ಅದರ ಹೂವನ್ನು ಭೂತಪ್ಪನಿಗೆ ಮುಡಿಸ್ತಾ ಇದ್ರು. ಅದರಲ್ಲೂ ಭೂತಪ್ಪನ ವಿಶೇಷ ಏನಪ್ಪ ಅಂದರೆ, ಇವತ್ತಿಗೂ ಕೂಡ ಈ ಕಣಗಿಲೆ ಹೂವಿನ ಮೊಗ್ಗಿದೆಯಲ್ಲ, ಆ ಭೂತಪ್ಪನ ಏನು ಆ ಗುಂಡಿದೆಯೇ, ಆ ಭೂತಪ್ಪನಿಗೆ ಮುಡಿಸಿ ಹೂವನ್ನು ಕೇಳ್ತಾರೆ. ಸ್ವಾಮಿ, ನಮ್ಮ ಕೆಲಸ ಆಗುತ್ತೆ ಅನ್ನಂಗಿದ್ರೆ ಬಲಗಡೆಗೆ ಕೊಡು, ಕೆಲಸ ಆಗಲ್ಲ ಅಂಬಂಗಿದ್ರೆ ಎಡಗಡೆಗೆ ಹೂ ಕೊಡು ಅಂತ. ಆಗ ಈ ಕೇಳ್ತಾರಲ್ಲ ಹೂವನ್ನು, ಹೂ ಇದಕ್ಕೋಸ್ಕರ ಮುಡಿಸುವ ಹೂವೇನೆ ಈ ಕಣಗಿಲೆಯ ಹೂವಿನ ಮೊಗ್ಗಾಗಿರ್ತಿದ್ವು. ಹೀಗಾಗಿ ಇದು ದೇವರ ಹೂವು ಅಂದರೆ ನಮಗೆ ಈ ಕಣಗಿಲೆ ಹೂವು ಅನ್ನುವ ಭಾವನೆ ಚಿಕ್ಕಂದಿನಲ್ಲೇ ಮನಸ್ಸಿಗೆ ಹೊಚ್ಚೊತ್ತಿತ್ತು. ಅಲ್ಲದೆ ಈ ಹೂವನ್ನು ಸಾಮಾನ್ಯವಾಗಿ ಮಹಿಳೆಯರು ಯಾರು ಮುಡಿತಾ ಇರಲಿಲ್ಲ. ಈ ಕಣಗಿಲೆ ಹೂವಿನಲ್ಲಿ ಬೇರೆ ಬೇರೆ ವಿಧಗಳಿದ್ದಾವೆ. ಕೆಂಪು ಕಣಗಿಲೆ, ಬಿಳಿ ಕಣಗಿಲೆ, ದೇವ ಕಣಗಿಲೆ, ಹೀಗೆ ಸಾಮಾನ್ಯವಾಗಿ ಈ ಎಲ್ಲ ಕಣಗಿಲೆ ಹೂವನ್ನು ದೇವರಿಗೆ ಹೆಚ್ಚಾಗಿ ಅರ್ಪಿಸ್ತಾರೆ. ದೇವರಿಗೆ ಪ್ರಸಾದ ಕೊಡ್ಬೇಕಾದ್ರೆ, ಅಂದರೆ ಪೂಜಾರು ನಮಗೆ ತೀರ್ಥವನ್ನು ಕೊಟ್ಟು ಪ್ರಸಾದ ಕೊಡ್ಬೇಕಾದ್ರೆ ಈ ಹೂವನ್ನೇ ಕೊಡ್ತಾಯಿದ್ರು. ಅವನ್ನ ನಾವು ಕಣ್ಣುಗೊತ್ಕೊಂಡು ಕಿವಿಗೆ ಇಟ್ಕೊಂಡಾಗ ಏನೋ ಒಂದು ರೀತಿ ಸಂತೋಷ ಆಗ್ತಿತ್ತು. ಅದೇ ರೀತಿ ಈ ಹೂವಿನಲ್ಲಿ ಈ ಕೆಂಪು ಕಣಗಿಲೆ ಅಥವಾ ಈ ಕಣಗಿಲೆ ಹೂವಿನಲ್ಲಿ ಈ ಆರತಿ ಮಾಡ್ತಾರಲ್ಲ, ಅಂದರೆ ಮಾರಮ್ಮ, ಉಡುಸ್ಲಮ್ಮ, ಚೌಡಮ್ಮ, ಕೊಲ್ಲಾಪುರದಮ್ಮ ದೇವಿಗಳಿಗೆ ಆರತಿ ಮಾಡಿದಾಗ ತುಂಬ ಆಕರ್ಷಕವಾಗಿ ಅವನ್ನ ಒಂದು ರೀತಿ ಹೆಣಿಗೆ ಮಾಡಿ ಅಲಂಕರಿಸಿ ಆರತಿಯನ್ನು ಹೊತ್ಕೊಂಡು ಹೆಣ್ಮಕ್ಳು ಹೋಗ್ತಾಯಿದ್ರು. ಇದು ಕೂಡ ಇದು ಒಂದು ರೀತಿ ಕಣಗಿಲೆ ಹೂವು ಅಂದರೆ ಅದು ದೈವದ ಹೂವು ಅನ್ನುವ ಭಾವನೆ ಇತ್ತು. ಆದರೆ ಇತ್ತೀಚಿನ ಒಂದು ಆಘಾತಕರ ಸುದ್ದಿ ಅಂದರೆ, ಆಗಲೇ 1.5 ವರ್ಷ ಆಗಿದೆ ಇದು. ನಾವು ಏನು ನಮ್ಮ ಭಾರತದಲ್ಲಿ ದೇವರ ನಾಡು ಅಂತ ಕರಿತೀವಿ ಕೇರಳ, ಆ ಕೇರಳದಲ್ಲಿ ಈ ಕಣಗಿಲೆ ಹೂವನ್ನು ದೇವರಿಗೆ ಅರ್ಪಿಸುವುದನ್ನು ಮತ್ತು ದೇವರಿಗೆ ಪ್ರಸಾದವಾಗಿ ಕೊಡುವಂಥದ್ದನ್ನು ನಿಷೇಧಿಸಲಾಗಿದೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಅಲ್ಲಿ ಇಲ್ಲಿಗೆ 1-1.5 ವರ್ಷದ ಹಿಂದೆ ನರ್ಸೊಬ್ಳು, ಅಂದರೆ ಆಕೆ 24 ವರ್ಷದ ಯುವತಿ, ಈ ಫೋನ್ನಲ್ಲಿ ಮಾತಾಡ್ತಾ ಈ ಕಣಗಿಲೆ ಹೂವನ್ನು ಕೀಳ್ತಾ ಕೀಳ್ತಾ ಅವನ್ನ ಅದರ ಮಕರಂದವನ್ನು ತನ್ನ ಬಾಯಲ್ಲಿ ಇಟ್ಕೊಂಡು ಹೀರ್ಬಿಟ್ಟಿದ್ದಾಳೆ. ಆಕೆಗೆ ಇದು ವಿಷಕಾರಿಯಾಗಿ ಮೃತಳಾಗಿದ್ದಾಳೆ. ಮೃತಳಾದ ನಂತರ ಅವಳ ಶವ ಪರೀಕ್ಷೆಯನ್ನು ಮಾಡಿದಾಗ ಇದರಲ್ಲಿರುವಂತಹ ಒಂದು ರಾಸಾಯನಿಕ ಅಂಶವೇ ಅವಳ ಸಾವಿಗೆ ಕಾರಣವಾಗಿದೆ ಅನ್ನೋದು ಗೊತ್ತಾಗಿ, ಈಗ ಅಲ್ಲಿ ಏನು ಕೇರಳದಲ್ಲಿ 2500ಕ್ಕೂ ಹೆಚ್ಚು ದೇವಸ್ಥಾನಗಳನ್ನು ವಹಿಸಿಕೊಂಡಿರುವಂತಹ 2 ದೇವಸ್ಥಾನದ ಮಂಡಳಿಗಳಿದ್ದಾವೆ. ಅಲ್ಲಿ ಈ ಕಣಗಿಲೆ ಹೂವನ್ನು ದೇವರಿಗೆ ಅರ್ಪಿಸುವುದನ್ನು ಮತ್ತು ಪ್ರಸಾದ ರೂಪದಲ್ಲಿ ಕೊಡೋದನ್ನು ನಿಷೇಧಿಸಲಾಗಿದೆ. ಸಾಮಾನ್ಯವಾಗಿ ಈ ಕಣಗಿಲೆ ಗಿಡಗಳು ತೇವಾಂಶ ಹೆಚ್ಚಿರುವ ಪ್ರದೇಶದಲ್ಲಿ ಬೆಳೀತದೆ. ಈ ಹಳ್ಳಗಳಲ್ಲಿ, ತೊರೆಗಳ ಬದಿ ಮತ್ತು ತೇವಾಂಶ ಹೆಚ್ಚಿರುವಂತಹ ಈ ಕೆರೆಗಳ ಬದುನಲ್ಲಿ ಬೆಳೀತದೆ. ಅಲ್ಲದೆ ದೇವಸ್ಥಾನಗಳ ಬಳಿ ಕೂಡ ಇವನ್ನ ಬೇಕಂತಲೇ ಬೆಳೆಸ್ತಾರೆ. ಇದನ್ನು ಬೆಳೆಸೋದು ಕೂಡ ಭಾಳ ಸುಲಭ. ಅಂದರೆ ಇದರ ಬೀಜ ಏನು ಹಾಕಬೇಕಾಗಿಲ್ಲ, ಇದರ ಕಡ್ಡಿಯನ್ನು ಮಡಚಿ ಮಣ್ಣಿನಲ್ಲಿ ಇಟ್ಟು ಅದಕ್ಕೆ ನೀರನ್ನು ಕೊಟ್ಟರೆ ಒಂದು ಭಾಳ ಬೇಗನೆ ಒಂದು ಸ್ವಲ್ಪ ದಿನದಲ್ಲೇ ಚಿಗುರ್ತದೆ. ಚಿಗುರಿ ಒಂದು 3-4 ತಿಂಗಳಲ್ಲೇ ಹೂವನ್ನು ಬಿಡ್ಲಿಕ್ಕೆ ಶುರುವಾಗ್ತದೆ. ಅಲ್ಲದೆ ಈ ಕಣಗಿಲೆ ಹೂವಿನ ಗಿಡದ ಒಂದು ವಿಶೇಷ ಅಂದರೆ ಸರ್ವಕಾಲದಲ್ಲೂ ಕೂಡ ಇದು ಹೂವನ್ನು ಬಿಡ್ತಾನೆ ಇರ್ತದೆ. ಇಂಥ ಗಿಡವನ್ನು ಸಾಮಾನ್ಯವಾಗಿ ನಮ್ಮ ಪೂರ್ವಿಕರು ಮನೆ ಹತ್ರ ಕೂಡ ಬಳಸ್ತಾ ಇದ್ರು, ದೇವಸ್ಥಾನದ ಹತ್ರ ಬಳಸ್ತಾ ಇದ್ರು. ಈಗಿರ್ಬೇಕಾದ್ರೆ ಅವ್ರಿಗೆ ಇದು ವಿಷಕಾರಿ ಅನ್ನೋದು ಗೊತ್ತಾಗಿದ್ರೆ ಇಷ್ಟು ಜನಪ್ರಿಯವಾಗಿ ಅಂದರೆ ಇಷ್ಟು ಹೆಚ್ಚು ಪ್ರದೇಶಗಳಲ್ಲಿ ಯಾಕೆ ಬಳಸ್ತಾ ಇದ್ರು ಅಂತೇಳಿ ಈಗ ಆಶ್ಚರ್ಯ ಆಗ್ತಾ ಇದೆ. ಈ ಕಣಗಿಲೆ ದೇವರಿಗೆ ಅರ್ಪಿಸುವಂತಹ ಒಂದು ಜನಪ್ರಿಯ ಹೂವಾಗಿದ್ದಷ್ಟೇ ಅಲ್ಲದೆ ಈ ಕಣಗಿಲೆ ಗಿಡ ಕೂಡ ಒಂದು ಆಯುರ್ವೇದ ಔಷಧೀಯ ಗುಣವುಳ್ಳಂತಹ ಸಸ್ಯ ಅಂತೇಳಿ ನಮ್ಮ ಪಾರಂಪರಿಕ ವೇದಗಳಲ್ಲೇ ಹೇಳಲಾಗಿದೆ. ಹಾಗಿದ್ರೆ ಈ ಕಣಗಿಲೆ ಗಿಡದ ಔಷಧೀಯ ಗುಣಗಳು ಏನು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ. ಈ ಕಣಗಿಲೆ ಹೂವು ನಿಮಗೆ ಇಷ್ಟವಾಗುವಂತಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತು ನಿಮ್ಗೇನು ಅನ್ನಿಸ್ತು ಅಂತ ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಕಳಿಸಿ, ಅವರು ಕೂಡ ನೋಡಲಿ. ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.